Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶುಕ್ರವಾರ ಮಾಡಿಕೊಳ್ಳುವ ತುಂಬ ಸರಳ ವಿಧಾನದಲ್ಲೇ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಮನೆಯಲ್ಲಿ ಶುಕ್ರವಾರ ಅಂದರೆ ನಮಗೆ ಒಂದು ದೈವಿಕ ಭಾವ ಅನ್ನೋದು ಇರುತ್ತೆ. ಲಕ್ಷ್ಮಿಯ ವಾರ ಅಂತ ಕೂಡ ಕರೆಯೋದ್ರಿಂದ ಮನೆಯನ್ನು ಶುಚಿ ಮಾಡುವಾಗ ಸ್ವಲ್ಪ ಕಲ್ಲುಪ್ಪನ್ನು ಹಾಗೂ ಅರಿಶಿಣವನ್ನು ಹಾಕಿ ಮನೆಯನ್ನು ಒರೆಸ್ಕೊಳ್ತೀವಿ. ಸ್ನಾನದ ನೀರಿಗೆ ನೀವು ಅರಿಶಿಣವನ್ನು ಸ್ವಲ್ಪ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಗುರುಬಲ ಜಾಸ್ತಿ ಆಗುತ್ತೆ. ನಮ್ಮ ಮೈ ಮೇಲೆ, ನಮ್ಮ ಮೇಲೆ ಇರುವಂಥ, ನಮ್ಮ ಮನೆಯಲ್ಲಿ ಇರುವಂಥ ಏನೇ ದರಿದ್ರ ಇದ್ದರೂ ಕೂಡ ಅದು ಹೋಗುತ್ತೆ. ಕ್ರಮವಾಗಿ ಕಷ್ಟಗಳು ದೂರ ಆಗುತ್ತೆ. ಮನೆಯನ್ನು ಶುಚಿ ಮಾಡ್ಕೊಳ್ಳಿ. ಈ ಥರ ಸ್ನಾನದ ನೀರಿಗೆ ಇದನ್ನು ಹಾಕ್ಕೊಂಡು ಮತ್ತು ಹೊಸ್ತಿಲ ಬಳಿ ನಾವು ಶುಕ್ರವಾರ ಅಂದ್ರೇ ತೊಳೆದು ರಂಗೋಲಿಯನ್ನು ಹಾಕಿ ಅರಿಶಿಣ, ಕುಂಕುಮ, ಗಂಧ ಎಲ್ಲವನ್ನು ಇಡ್ತೀವಿ. ಹೊಸ್ತಿಲಿಗೆ ಯಾರು ಇಷ್ಟೇ ಸ್ನೇಹಿತರೆ, ಜಾಸ್ತಿ ಏನೂ ಇಲ್ಲ. ಆ ಶುಕ್ರವಾರದ ದಿನಗಳಲ್ಲಿ ಮಾತ್ರ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೆ ನಾವು ರಂಗೋಲಿಯನ್ನು ಹಾಕಬೇಕು. ಆ ರಂಗೋಲಿ ಪುಡಿಯಲ್ಲಿ ಸ್ವಲ್ಪ ಸಿನಾಮಿನ್ ಪೌಡರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಚಕ್ಕೆ ಪುಡಿಯನ್ನು, ನಾವೀಗ ಚಕ್ಕೆ ಅಂತ ಹೇಳ್ತೀವಲ್ವ, ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ರೆ ಅದನ್ನು ರಂಗೋಲಿಗೆ ಮಿಕ್ಸ್ ಮಾಡಿಕೊಂಡು ಶುಕ್ರವಾರದ ದಿನ ನೀವು ಇಡೋದ್ರಿಂದ ಲಕ್ಷ್ಮೀದೇವಿಗೆ ತುಂಬ ಸಂತೋಷ ಆಗುತ್ತೆ. ಇದನ್ನು ನೀವು ಈ ಪರಿಹಾರಗಳನ್ನು ಈಗ ತಿಳಿಸುವಂಥದ್ದು ಶುಕ್ರವಾರದ ದಿನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಸಂಧ್ಯಾಕಾಲದಲ್ಲಿ ನೀವು ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆಯನ್ನು ನೆನೆಸಿಬಿಟ್ಟಿದ್ದೆ ಅದರಲ್ಲಿ ಆ ನೀರನ್ನು ಪ್ರೋಕ್ಷಣೆ ಮಾಡಿ ನಿಮ್ಮ ಹೊಸ್ತಿಲ ಹತ್ರ ಆ ಕಡೆ ಈ ಕಡೆ ಎಲ್ಲನೂ. ಆಗ ಏಕೆಂದರೆ ನಮಗೆ ಸಂಧ್ಯಾಕಾಲದಲ್ಲಿ ಮನೆಯ ಹತ್ತಿರ ಲಕ್ಷ್ಮೀದೇವಿ ಬಂದು ನೋಡ್ತಾಳೆ, ಯಾರ್ಯಾರ ಮನೆ ಹತ್ರ ಯಾವ ಥರ ಇರುತ್ತೆ ಅಂತ. ಈ ಸಣ್ಣ ಬದಲಾವಣೆಗಳನ್ನು ಮಾಡಿಕೊಂಡ್ರೆ ತುಂಬ ದೊಡ್ಡ ಪರಿವರ್ತನೆ ಆಗುತ್ತೆ. ಶುಕ್ರವಾರದ ದಿನಗಳಲ್ಲಿ ಸಾಕಷ್ಟು ಪರಿಹಾರಗಳಿದೆ ಸ್ನೇಹಿತರೆ, ಅವುಗಳನ್ನು ಮಾಡಿಕೊಂಡ್ರೆ ನಮಗೆ ಸಾಕು. ಹಾಗೆ ದೇವ್ರ ಮನೆಯಲ್ಲಿ ನಾವು ಪರಿಹಾರಗಳನ್ನು ಮಾಡಿಕೊಂಡು ಚಿಲ್ಲರೆ ಕಾಸನ್ನು ಇಟ್ಟಿರ್ತೀವಲ್ವ ಒಂದು ಬೌಲಲ್ಲಿ, ಅದನ್ನು ನೀವು ಪೂಜೆ ಮಾಡಾದಮೇಲೆ ಅಥವಾ ಪೂಜೆ ಮಾಡದೇ ಇದ್ರೂ ಪುಟ್ಟದಾಗಿ ದೀಪಾರಾಧನೆ ಮಾಡಿರ್ತೀರಲ್ವ, ಆಗ ಒಂದು ಎರಡು ನಿಮಿಷ ಸೌಂಡ್ ಮಾಡಿ ಅದನ್ನು, ಆ ಕಾಸು ಇರುತ್ತಲ್ವ ಅದನ್ನು ಸೌಂಡ್ ಮಾಡಿದಾಗ ಮಹಾಲಕ್ಷ್ಮಿ ಪ್ರಸನ್ನಗೊಳ್ತಾಳೆ. ನಿಮ್ಮ ಶಕ್ತಿಯ ಅನುಸಾರ ನೀವು ಮಾಡ್ಕೊಳ್ಬಹುದು. ಯಾಕಂದರೆ ಶುಕ್ರವಾರದ ದಿನ ದೇವಿಯ ವಾರ ಆಗಿರೋದ್ರಿಂದ ನಾವು ವಾರಾಹಿ ದೇವಿಗೂ ಕೂಡ ಪೂಜೆ ಮಾಡುವಂಥದ್ದು ತುಂಬ ಶಕ್ತಿಶಾಲಿಯಾದಂಥ ಒಂದು ಮಂತ್ರವನ್ನು ಕೂಡ ಇದರ ಜೊತೆ ತಿಳಿಸ್ತಾ ಇದ್ದೀನಿ. ಈ ಮಂತ್ರವಾದ ವಿಶೇಷತೆ ಏನು ಅಂದರೆ, ನಾವು ಯಾವ ಸಮಯದಲ್ಲಾದರೂ ಹೇಳ್ಕೊಳ್ಬಹುದು. ಬೆಳಗ್ಗೆ ಹಾಗೂ ರಾತ್ರಿ ಹೇಳ್ಕೊಂಡ್ರೆ ಮಾತ್ರ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಬೆಳಗ್ಗೆ ಎದ್ದ ಕೂಡಲೇ ಹಾಗೂ ರಾತ್ರಿ ಮಲಗುವಾಗ ಹೇಳ್ಕೊಂಡ್ರೆ ನಾವು ಏನು ಅಂದ್ಕೊಂಡಿರ್ತೀವೋ ಆ ಕಾರ್ಯಗಳು ನಮಗೆ ನಿರ್ವಿಘ್ನವಾಗಿ ನೆರವೇರುತ್ತೆ, ಖುಷಿಯನ್ನು ಕೊಡುತ್ತೆ. ಸುಮಾರು ಜನಕ್ಕೆ ಏನು ಸಂತೋಷ ಇರೋದಿಲ್ಲ, ಮನಸ್ಸಲ್ಲಿ ತುಂಬಾ ಕಷ್ಟಗಳನ್ನು ತುಂಬಿಸ್ಕೊಂಡು ಒಂದು ನಿರಾಳತೆ ಅನ್ನೋದು ಇರೋದಿಲ್ಲ.
ಯಾವ ಕೆಲಸದಲ್ಲೂ ಕೂಡ ಆಸಕ್ತಿ ಅನ್ನೋದಿರೋದಿಲ್ಲ. ಅಂಥವರು ಶುಕ್ರವಾರದ ದಿನ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ತಾಮ್ರದ ಚೊಂಬಲ್ಲಿ ನೀರನ್ನು ತುಂಬಿಸಿ ಹೊಸ್ತಿಲ ಬಳಿ ಇಟ್ಕೊಳ್ಳಿ. ಯಾಕಂದರೆ ಶುಕ್ರವಾರ ಮಾತ್ರ ಈ ಪರಿಹಾರಗಳನ್ನು ನಾವು ವಾರದಲ್ಲಿ ಒಮ್ಮೆ ಆದ್ರೂ ಈ ಥರ ಮಾಡಿಕೊಂಡ್ರೆ ಲಕ್ಷ್ಮೀದೇವಿಗೆ ಶ್ರೀಮನ್ನಾರಾಯಣ ಸಮೇತ ಇಷ್ಟ ಆಗುತ್ತೆ. ಯಾಕಂದರೆ ಹೊಸ್ಲು ಅನ್ನೋದು ನಾವು ನರಸಿಂಹಸ್ವಾಮಿ ಅವತಾರ ತಾಳ್ದಾಗ ವಿಷ್ಣು ಸ್ವಾಮಿ ಆ ಒಂದು ಆ ಜಾಗನ ತುಂಬ ಇಷ್ಟಪಡುವಂಥದ್ದು. ಅದಕ್ಕೋಸ್ಕರ ಹೊಸ್ತಿಲಿಗೆ ಅಷ್ಟು ಪ್ರಾಧಾನ್ಯತೆಯನ್ನು ನಾವು ಕೊಡುವಂಥದ್ದಾಗುತ್ತೆ. ಇನ್ನು ಮನೆಯ ಒಳಗಡೆ ನೀವು ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ಥರನೇ ಮಾಡ್ಕೊಳ್ಳಿ. ಅದರ ಜೊತೆ ಸ್ನೇಹಿತರೆ, ಶುಕ್ರವಾರ ನಿಮಗೆ ಯಥಾವತ್ತಾಗಿ ದುಡ್ಡು ಅನ್ನೋದು ಮನುಷ್ಯನಿಗೆ ತುಂಬ ಅವಶ್ಯಕತೆ ಇರುವಂಥದ್ದು. ಎಲ್ಲ ನಾವು ಕೊಂಡ್ಕೊಳ್ಬೇಕು ಅಂದ್ರೂ ಎಲ್ಲ ಅಗತ್ಯತೆಗಳಿಗೂ ಕೂಡ ದುಡ್ಡು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಆ ದುಡ್ಡನ್ನು ನಾವು ಇನ್ನೊಬ್ಬರ ಹತ್ರ ಸಾಲವಾಗಿ ಕೇಳೋದಕ್ಕೂ ಕೆಲವೊಬ್ರಿಗೆ ಮುಜುಗರ ಇರುತ್ತೆ. ಕೇಳಿದ್ರೆ ಅವ್ರು ನಮ್ಗೆ ವಾಪಸ್ ಅಂದರೆ ಅವರು ಕೊಡ್ತಾರೋ ಇಲ್ವೋ, ನಮ್ಮ ಕಷ್ಟಕ್ಕೆ ಆಗ್ತಾರೋ ಇಲ್ವೋ ಅಂತ ನಮಗೇನೆ ಒಂಥರ ಸಂಶಯ ಇರುತ್ತೆ. ಕೇಳಿದ್ರೂ ಕೂಡ ಒಂಥರ ಏನಂದು ಬಿಡ್ತಾರೋ ಅಂತ. ಈ ಥರ ದುಡ್ಡು ಅನ್ನೋದು ನಮಗೆ ಬರಬೇಕು, ಎಲ್ಲ ಕಡೆಯಿಂದ ಧನಾಕರ್ಷಣೆ ಆಗುತ್ತೆ ಈ ವಸ್ತುಗಳಿಂದ. ಒಂದು ಬೌಲಲ್ಲಿ ನೀವು ಸ್ವಲ್ಪನೇ ಅಕ್ಕಿಯನ್ನು ಹಾಕ್ಕೊಳ್ಳಿ. ನಾವು ಅನ್ನಕ್ಕೆ ಮಾಡುವ ಅಂತ ಅಕ್ಕಿಯನ್ನೇ ಶುದ್ಧವಾಗಿರುವಂಥದ್ದನ್ನು ತಗೊಳ್ಳಿ. ಸ್ಟಾರ್ ಬರುತ್ತಲ್ವ, ಅನಾನಸ್ ಹೂವು ಅಂತ ಹೇಳ್ತೀವಿ, ಆ ಹೂವನ್ನು ಒಂದು ತಗೊಳ್ಳಿ. ಚಕ್ಕೆ, ಲವಂಗ, ಏಲಕ್ಕಿ ಇದನ್ನೆಲ್ಲವೂ ಕೂಡ ಅದರೊಳಗಡೆ ಹಾಕಿ ಶುಕ್ರವಾರದ ದಿನಗಳಲ್ಲಿ ದೇವ್ರ ಮನೆಯಲ್ಲಿ ಲಕ್ಷ್ಮೀ ಫೋಟೋ ಮುಂದೆ ಇಡಿ. ಈ ಥರ ಇಟ್ಟಾಗ ತುಂಬಾ ಒಳ್ಳೆಯದಾಗುತ್ತೆ. ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ದುಡ್ಡು ಅನ್ನೋದು ನಮಗೆ ಬರುತ್ತೆ ಶುಕ್ರವಾರದ ದಿನಗಳಲ್ಲಿ ಯಾರು ಇದನ್ನು ಮಾಡ್ಕೊಳ್ತಾರೋ. ಮತ್ತು ಅದನ್ನು ನಾವು ಏನು ಮಾಡಬೇಕು, ಬದಲಾಯಿಸ್ಕೊಳ್ಬೇಕು, ಎಷ್ಟು ದಿನಕ್ಕೆ ಅನ್ನೋದೆಲ್ಲ ನಿಮಗೆ ಬರುತ್ತೆ. ಅದನ್ನು ನೀವು ಒಂದು ವಾರ ಆದಮೇಲೆ ಬದಲಾಯಿಸ್ಕೊಳ್ತಾ ಬರಬಹುದು, ಈ ಥರ ಚೇಂಜ್ ಮಾಡ್ಕೊಳ್ಬಹುದು. ಇದನ್ನು ಮತ್ತೊಂದು ಮಂತ್ರವನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ ನೋಡಿ, ಡಿಸ್ಪ್ಲೇ ಆಗಿದೆ. ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಪಠಣೆ ಮಾಡಿ ಅಥವಾ ನೂರ ಎಂಟು ಬಾರಿ ಏನಾದರೂ ಪಠಣೆ ಮಾಡಿದ್ರೆ ಒಂದು ಮನಸ್ಸಲ್ಲಿ ಕೋರಿಕೆಯನ್ನು ಕೇಳಿಕೊಂಡು ಇದು ನಮಗೆ ಒಳ್ಳೆಯ ಫಲವನ್ನು ಕೊಡುವಂಥ ಮಂತ್ರ ಅಂತ ಹೇಳ್ತೀನಿ. ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ನೀವು ಸಂಧ್ಯಾಕಾಲದಲ್ಲಾದ್ರೂ ಹೇಳ್ಕೊಳ್ಬಹುದು, ತಿಳಿಸ್ದೆ ಅಲ್ವಾ. ಯಾಕಂದರೆ ವಾರಾಹಿ ದೇವಿಯ ಮಂತ್ರ ಆಗಿರೋದ್ರಿಂದ ಬೆಳಗ್ಗೆ ರಾತ್ರಿ ಯಾವ ಸಮಯದಲ್ಲಾದರೂ ಹೇಳ್ಕೊಳ್ಬಹುದು. ಈ ಥರ ನೀವು ಹೇಳ್ಕೊಂಡು ಮಾಡ್ಕೊಳ್ಳಿ.
ಮತ್ತೊಂದು ಬೆಸ್ಟ್ ಅಂತ ಶುಕ್ರವಾರದ ದಿನಗಳಲ್ಲಿ ನಾವು ಪೂಜೆ ಮಾಡಿದಾಗ ಸಾಂಬ್ರಾಣಿಯನ್ನು ಹಾಕೇ ಹಾಕ್ತೀವಿ. ಬೇವಿನ ಎಲೆಗಳನ್ನು ಒಂದು ಎರಡನ್ನು ಸಾಂಬ್ರಾಣಿಯ ಜೊತೆ ಹಾಕಿ ಒಳ್ಳೆ ವೈಬ್ರೇಷನ್ ಇರುತ್ತೆ, ಪಾಸಿಟಿವ್ ಆಗಿ ಮನೆಯಲ್ಲಿ ತುಂಬ ಶಾಂತವಾಗಿರುತ್ತೆ. ಬೇವಿನ ಎಲೆಯನ್ನು ಹಾಕಿದಾಗ ನಮಗೆ ಮನಸ್ಸು ಅನ್ನೋದು ಸಮತೋಲನದಲ್ಲಿರುತ್ತೆ ಸ್ನೇಹಿತರೆ. ಆ ಥರ ಇದ್ದಾಗ ನಮ್ಮ ಆಲೋಚನೆಗಳು ಶುದ್ಧವಾಗಿರುತ್ತೆ, ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ನಾವು ಏನೇ ಕೇಳಿಕೊಂಡ್ರೂ ಕೂಡ ಪರಿಶುದ್ಧವಾದ ಮನಸ್ಸಿಂದ ಆಗ ಆ ತಾಯಿ ಅನುಗ್ರಹ ತೋರಿಸ್ತಾಳೆ. ಇದನ್ನು ಶುಕ್ರವಾರದ ದಿನಗಳಲ್ಲಿ ತಪ್ಪದೆ ಈ ಸಣ್ಣ ಪರಿಹಾರಗಳನ್ನು ಮಾಡಿಕೊಳ್ಳಿ. ತಪ್ಪದೆ ತುಳಸಿ ಕಟ್ಟೆಯ ಹತ್ತಿರ ಪುಟ್ಟದಾಗಿ ದೀಪಾರಾಧನೆ ಮಾಡಿ. ಅಂದರೆ ನೀವು ತುಪ್ಪದ ದೀಪಾರಾಧನೆ ಮಾಡಿದಾಗ ಕಷ್ಟಗಳು ಬೇಗ ತೀರುತ್ತೆ, ಆ ತಾಯಿ ಪ್ರಸನ್ನಗೊಂಡು. ಇದನ್ನು ನೀವು ಎಷ್ಟು ಮಾಡಿಕೊಂಡ್ರೂ ಕೂಡ ಅಷ್ಟೇ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.